Hi.
Hi.
Hello everyone.
Hello everyone.
ಇವತ್ತು ನಾವೆಲ್ಲಿಗೆ ಹೋಗ್ತಿದ್ದೀವಿ?
ದೇವಸ್ಥಾನಕ್ಕೆ.
ಯಾರ್ಯಾರು?
ನಾವು.
ಮತ್ತೆ?
ನಮ್ಮಮ್ಮ, ನಮ್ಮ ಡ್ಯಾಡಿ, ನಾನು, ನಮ್ಮಪ್ಪ, ಅಜ್ಜಿ.
ಅಜ್ಜಿ.
ಯಾರು ಬರ್ತಾರೆ ಇವತ್ತು?
ತಾತ.
ತಾತ.
ಆಮೇಲೆ?
ಇಂದಜ್ಜಿ.
ಚಿಕ್ಕ.
ಚಿಕ್ಕ ಎಲ್ಲ ಬರ್ತಾರೆ.
ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ nagamangalaದಲ್ಲಿ ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಸ್ವಾಮಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡ್ವಿ. ಪಕ್ಕದಲ್ಲೇ ಇರುವಂತಹ ಭದ್ರಕಾಳಮ್ಮನ ದೇವಸ್ಥಾನದಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಕಡೆದಾಗಿ ನಮ್ಮನೆ ಹೆಣ್ದೇವರು Honnadevi ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೊರಗಡೆ ದೀಪ ಎಲ್ಲ ಹಚ್ಚಿ ದೇವರ ಆಶೀರ್ವಾದ ಪಡ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching. See you in next video.